ಪ್ರಮುಖ ಮುಖಂಡರುಗಳು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ನಾಳೆ ಇಲ್ಲಿಂದ ಮತ್ತೆ ಕೋಲಾರ, ಚಿಕ್ಕಬಳ್ಳಾಪುರ ಇನ್ನೂ ಒಂದು 4-5 ದಿನಗಳ ಕಾಲ ದಿವಸಕ್ಕೆ ಎರಡೆರಡು ತಾಲೂಕು ಭೇಟಿಯನ್ನ ಮಾಡ್ತಾ ಇದ್ದೇನೆ. ನಾಳೆ ಮತ್ತೆ ಬಂಗಾರಪೇಟೆ, ಕೋಲಾರ, ಅಲ್ಲಿಂದ ಚಿಂತಾಮಣಿ, ಶ್ರೀನಿವಾಸಪುರ, ಈ ರೀತಿ ನಿರಂತರವಾಗಿ ಆಗಸ್ಟ್ 20ನೇ ತಾರೀಕುವರೆಗೂ ಪ್ರವಾಸ ಇದೇ ರೀತಿ ಸಾಗ್ತಾ ಇದೆ. ಎಲ್ಲ ಕಡೆ ಬಹಳ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ಪಕ್ಷಕ್ಕೆ ಒಂದ್ ರೀತಿ ಬಲ ತಂದ್ಕೊಟ್ಟಿರ್ತಕ್ಕಂಥ ಒಂದು ವಿಚಾರ.
ಸರ್, ಇಲ್ಲಿ ತನಕ ಎಷ್ಟೊಂದು ಮೆಂಬರ್ಶಿಪ್ ಆಗಿದೆ ಮಿಸ್ಡ್ ಕಾಲ್ ಬಂದಿರೋ ನಿಮ್ಮ ಮಾಹಿತಿ?
ಅದನ್ನ ಅಧಿಕೃತವಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಬೆಂಗಳೂರು ನಗರದಲ್ಲಿ ಬಿಡುಗಡೆ ಮಾಡ್ತೀವಿ.
ಸರ್, ಈ ಸದಸ್ಯತ್ವ ಅಭಿಯಾನ ಮಾಡಿದ್ರಲ್ಲ, ಪ್ರತಿ ಕ್ಷೇತ್ರಕ್ಕೆ ಏನಾದ್ರು ಏನೋ ಟಾರ್ಗೆಟ್ ಏನ್ ಕೊಟ್ಟಿದ್ರೆ ಇಂತಿಷ್ಟು ಮಾಡ್ಬೇಕಂತ ಹೇಗೆ?
ಈಗ ಇನ್ನ ಮುಂದಿನ 30 ದಿನ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ಬಹುಶಃ ನಾನು ಈಗ ತಾನೇ ಮಾತನಾಡ್ಬೇಕಾದ್ರೆ ತಾವು ಕೂಡ ಗಮನಿಸ್ತೀರಾ ಅಂತ ಅನ್ಕೊಂಡಿದ್ದೇನೆ. ಎಲ್ರಿಗೂ ಒಂದೊಂದು ಟಾಸ್ಕ್ ಅನ್ನ ಕೊಟ್ಟಿದ್ದೇವೆ. ಅವರವರ ಪಂಚಾಯಿತಿಗಳಲ್ಲಿ ಹೋಗಿ ಸದಸ್ಯತ್ವ ನೋಂದಣಿಯನ್ನ ಮಾಡ್ತಕ್ಕಂಥದ್ದಕ್ಕೆ ಆ ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತಕ್ಕಂಥದ್ದು ಹೇಳಿದ್ದೇವೆ. ಎಲ್ಲರೂ ಅದು ಚಾಚು ತಪ್ಪದೆ ಮಾಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸಿದ್ದೇವೆ.
ದೇಶದಲ್ಲಿ ಪಕ್ಷದ ಸಂಘಟನೆ ಈ ಕಡೆನೂ ಯುವಜನತೆನೇ ಇದ್ದಾರೆ. ಯುವಜನತೆಗೆ ಏನ್ ಸಂದೇಶ ಕೊಡ್ತೀನಿ? ಯುವಜನತೆನ ಯಾವ ರೀತಿ ತಮ್ಮ ಕಡೆಗೆ ಏನು ಆಕರ್ಷಣೆ ಮಾಡ್ಕೊಡ್ತೀನಿ?
ಅದೇ ಇವತ್ತು
ತಾವು ಯುವಕರಿದ್ದೀರಿ.
ಯುವ ಪೀಳಿಗೆ ಏನಿದ್ದಾರೆ, ಅದರಲ್ಲೂ ಭಾರತ ರಾಷ್ಟ್ರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಯುವ ಪೀಳಿಗೆ ನಮ್ಮ ಭಾರತ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಹಾಗಾಗಿ ಅವರ ಕಡೆ ಇವತ್ತು ಸಮಾಜವನ್ನ ಕಟ್ತಕ್ಕಂಥ ಕೆಲಸ ಯಾವ ರೀತಿ ಅಂದ್ರೆ, ಇವತ್ತು ಕಟ್ಟ ಕಡೆಯ ವ್ಯಕ್ತಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾನೆ, ಯಾವ ಸರ್ಕಾರದ ಸೌಲಭ್ಯಗಳು ಅವನಿಗೆ ದೊರಕಬೇಕಾಗ್ತದೆ, ಅದರಿಂದ ಯಾರು ವಂಚಿತನಾಗಿರ್ತಾರೆ ಅಂತ ಒಬ್ಬ ವ್ಯಕ್ತಿಗೆ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನ ತುಂಬಿಸ್ತಕ್ಕಂಥ ಕೆಲಸ ಅವ್ರ ಜೊತೆಗೆ ಧ್ವನಿಯಾಗಿ ಕೂಡಿಸಿ ಮಾಡ್ಬೇಕಾಗ್ತದೆ. ಆ ಕೆಲಸವನ್ನ ಇವರು ನೋಡಿ ಎಲ್ಲಾ ಯುವಕರು ಮಾಡ್ಬೇಕು.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ನೀಡಿರ್ತಕ್ಕಂಥ ಐದು ಗ್ಯಾರಂಟಿಗಳಲ್ಲಿ ಯುವ ನಿಧಿ ಅಂತಕ್ಕಂಥ ಒಂದು ಗ್ಯಾರಂಟಿ ಅತ್ಯಂತ ಕಳಪೆ ಮತ್ತು ಕಳಪೆ ಅಭಿವೃದ್ಧಿಯನ್ನು ಹೊಂದಿದೆ.
ಸರ್, ಇಲ್ಲಿ ನೋಡಿ ಸರ್.
ಇದೆ, ಏನ್ ಹೇಳ್ತೀರಿ?
ಯಾವ ಗ್ಯಾರಂಟಿ ಕೂಡ ಸಮರ್ಪಕವಾಗಿ ಅವರ ಪ್ರಣಾಳಿಕೆಯಲ್ಲಿ ಹೇಳ್ದಂಗೆ ತಿಂಗಳ ತಿಂಗಳ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರು ಇಲ್ಲಿವರೆಗೂ ರೀಚ್ ಔಟ್ ಮಾಡಕ್ ಆಗಿಲ್ಲ. ಇದ್ರ ಬಗ್ಗೆ ಈಗ ರಾಜ್ಯದ ಜನತೆ ಎಲ್ಲೆಡೆ ಚರ್ಚೆ ಪ್ರಾರಂಭ ಮಾಡಿದ್ದಾರೆ. ಈಗ ತಾನೇ ನಾನು ಮಾತಾಡ್ಬೇಕಾದ್ರೆ ಹೇಳ್ದೆ, ಈಗ ಅನ್ನ ಭಾಗ್ಯ ಅಕ್ಕಿ ಕೊಡ್ತೀವಿ, ಫ್ರೀ ಅಕ್ಕಿ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ಆ ಟ್ರಾನ್ಸ್ಪೋರ್ಟ್ ಗೆ ಯೂಸ್ ಮಾಡ್ತಕ್ಕಂತ ಲಾರಿಗಳು, ಆ ಲಾರಿ ಮಾಲೀಕರ ಕತೆ ಏನಾಯ್ತು?
ಸರ್, ಕ್ಯಾಮ್ರಾ ಕಡೆ ನೋಡ್ಕೊಳ್ಳಿ ಸರ್.
ರೂಪಾಯಿ ಎಷ್ಟು ಅವ್ರಿಗೆ ಹಣ ಪಾವತಿ ಮಾಡಿದಿರ, ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾರೆ. ಪಾಪ ನಿನ್ನೆ ದಿನ ಅವ್ರು ಯಾವ್ದೋ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅವ್ರು ಅಳಿಲಿ ತೋಡ್ಕೊಂಡಿದ್ದಾರೆ, ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನಾವು ಈ ಸಮಸ್ಯೆ ಇದೆ. ಲಾರಿಗಳನ್ನ ಯಾರು ಕೂಡ ಏನೋ ಈ ದುಡ್ಡು ಇಟ್ಕೊಂಡು ಎಲ್ಲಾರು ಖರೀದಿ ಮಾಡತಕ್ಕಂಥವ್ರು ಯಾರು ಸಾಹುಕಾರರೇನಲ್ಲ, ಎಲ್ಲ ಬಡವ್ರೆ. ಯಾರು ಮಾಲೀಕರಿದ್ದಾರೆ, ಫಿನಾನ್ಸಿಯರ್ಗಳಂತ ಅವರು ಮನೆ ಅವ್ರದ್ದು ಒಡವೆ ಇವೆಲ್ಲವನ್ನ ಅಡವಿಟ್ಟು ಹೋಗಿ ತಗೊಂಡು ಅವೆಲ್ಲ ಸೀಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮನ್ನು ಉಳಿಸಿ ಅಂದ್ರೆ ಇವಾಗ ಸಣ್ಣ ನಿದರ್ಶನಗಳು ಪ್ರತಿನಿತ್ಯ ನಡೀತಾ ಇದೆ ಈ ಸರ್ಕಾರದಲ್ಲಿ. ಸರ್ಕಾರ ತಪ್ಪು ಸರ್ಕಾರ, ಏನು ಇವರನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ 3 ವರ್ಷ ಯಾವ ರೀತಿ ವ್ಯವಸ್ಥಿತವಾಗಿ ಲೂಟಿ ಹೊಡಿಬೋದು ಅದು ಮಾತ್ರ ಅವ್ರ ತಲೆ ಮೇಲೆ ಕೂತಿದೆ.
ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಆಗ್ತಾರ ಸರ್ ನಿಮ್ ಪ್ರಕಾರ?
ಗೊತ್ತಿಲ್ಲಣ್ಣ, ಯಾರು ಬದಲಾವಣೆ ಆದ್ರೂ ರಾಜ್ಯಕ್ಕಂತೂ ಏನು ಒಳ್ಳೇದಾಗ್ಲಿಕ್ಕಿಲ್ಲ. ಬಹುಶಃ ಅದೇ ಎಂತದೋ ಬಿಹಾರ್ ಚುನಾವಣೆ ನಡೀತಾ ಇದೆಯಲ್ಲ, ಅದಕ್ಕೆ ಇಲ್ಲಿವರೆಗೂ ಅದೆಂತದೋ ತೆಲಂಗಾಣ ಚುನಾವಣೆ ಮಾಡ್ಲಿಕ್ಕೆ ವಾಲ್ಮೀಕಿ ನಿಗಮದ ಹಣ ಲೂಟಿ ಮಾಡಿ ಅಲ್ಲಿ ಕಳಿಸಿದ್ರಲ್ಲ, ಅದೇ ರೀತಿ ಇಲ್ಲಿ ನಮ್ಮ ನಾಡಿನ ಸಮೃದ್ಧ ನಾಡಿನ ರಾಜ್ಯದ ಜನತೆಯ ತೆರಿಗೆ ಹಣ ಲೂಟಿ ಮಾಡಿ ಬಿಹಾರ್ ಚುನಾವಣೆಗೆ ಅರ್ಪಿಸಕ್ ಹೋಗಿರ್ಬೋದು ಬಹುಶಃ ಎಲ್ಲ ನಾಯಕರು, ರಾಜ್ಯ ನಾಯಕರು.
ఎవరికైనా లోగా కనబడండి.
ಇವತ್ತು ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಯುವ ಜನತಾದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಬಂದು ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಏನು ಅವ್ರು ಭಾಷಣ ಮಾಡಿದ್ದಾರೆ, ಇವತ್ತು ನನಗಂತೂ ಒಂದು ಸಂತೋಷ ಆಗ್ತಾ ಇದೆ. ಪಾರ್ಟಿ ಸಂಘಟನೆ ಆಗೋದ್ರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಜೆಡಿಎಸ್ ಅಭ್ಯರ್ಥಿ ಗೆಲ್ಲೋದರಲ್ಲಾಗಲಿ ಯಾವುದೇ ಅನುಮಾನ ಇಲ್ಲ ಅಂತ ಕಾಣ್ತದೆ. ಕಾರಣ ಏನಂದರೆ, ಇದೇ MP ಎಲೆಕ್ಷನ್ನಲ್ಲಿ ನಮ್ಮ ಜೆಡಿಎಸ್ ಮಾಜಿ MLAಗಳು, ಮುಖಂಡರುಗಳು ಎಲ್ಲ ಹೋದ್ರು. ಈ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಮುನಿರಾಜು ಮತ್ತು ನಾನು ಜಿಲ್ಲಾಧ್ಯಕ್ಷನಾಗಿ ಅಧಿಕಾರ ತಗೊಂಡು ಇಬ್ಬರು ಹಗಲು ರಾತ್ರಿ ದುಡಿದ್ವಿ, ದುಡಿದು ಕೆಲಸ ಮಾಡಿದ್ವಿ. ನಾನು ಇದಕ್ಕೆ ಸಂಘಟನೆ ಬೇಕು ಅಂದಾಗ ಮಹಿಳೆಯರು ಕೊಟ್ಟರು. ಸಂಘಟನೆ ಬೇಕಾದಾಗ ನಾವು ಕೇಳಿದ್ವಿ, ಏನು ಮಾಡೋದು ಅಧ್ಯಕ್ಷರೇ, ನಾವು ಮಾಡಬೇಕು, ಜೋರಾಗಿ ಮಾಡೋಣ ಅಂತ ಸಹಕಾರ ಕೊಟ್ಟರು. ಒಳ್ಳೆ ಯಶಸ್ವಿಯಾಗಿದೆ. ನಿಖಿಲ್ ಕುಮಾರಸ್ವಾಮಿ ಕಾರಲ್ಲಿ ಕುಂತ್ಕೊಂಡು ಒಂದು ಮಾತಾಡಿದ್ರು, ಮುಕ್ತಾಯ ಮೇಲೆ ಕೊನೆ ಕೆಲಸ ಮಾಡಿದ್ದಿಲ್ಲ ಅಂತಂದಾಗ ಆಗ ನಮ್ಮ ಅಧ್ಯಕ್ಷರ ಹತ್ರ ಹೇಳಿದೆ, ಈ ಥರ ಸಹಕಾರ ಕೊಟ್ಟಿದ್ದಾರೆ, ನಮ್ಮ KR Reddy ನಾವೆಲ್ಲ ಸೇರಿ ಮಾಡಿದ್ದೀವಿ, ಇದರಲ್ಲಿ ಏನು ಅನುಮಾನ ಇಲ್ಲ ಅಂತ. ಪಾರ್ಟಿ ಸಂಘಟನೆ ಆದರೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ. ಈಗ ನಾವು ಮಹಿಳಾ ಘಟಕದ ಅಧ್ಯಕ್ಷರುಗಳಂತ ಅಂದ್ಕೊಂಡಿದ್ದಾಗ ನಮ್ಮ ಲಕ್ಷ್ಮೀ ನರಸಪ್ಪ ಅಂತ ಚಿಕ್ಕಬಳ್ಳಾಪುರ ನಮ್ಮೂರವ್ರು ಒಬ್ಬರು, ಅವ್ರ ರಿಲೇಟಿವ್ ಅವ್ರನ್ನ ಪರಿಚಯ ಮಾಡಿಸಿದ್ದಾರೆ. ಅವ್ರನ್ನ ಮಹಿಳಾ ಘಟಕಕ್ಕೆ ಎಲ್ಲರನ್ನೂ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆದ್ದರಿಂದ ಪಕ್ಷಕ್ಕೆ 2000 ನೋಡಿ, ಅದು ನೀವು ನೋಡಲಿಲ್ಲ ಮಿಸ್ಟರ್ ಕಾಲು, ಮಿಸ್ಟರ್ ಕಾಲಲ್ಲಿ ಒಂದು ಪದ ಇದೆ, ನಾಲ್ಕಲ್ಲಿ ನಾಲ್ಕು ನಾಲ್ಕು ಇದೆಯಲ್ಲ ನಂಬರು 2028. ಅದಕ್ಕೆ ಅವ್ರು ಲಾಸ್ಟಲ್ಲಿ ಹೇಳಿದ್ರು ನಿಖಿಲ್ ಸುಮ್ಮ, ನನ್ಗೆ ಗೊತ್ತಾಗಿಲ್ಲ ಇವತ್ತೇ 2028 ಅಂದರೆ 2028ಕ್ಕೆ ಸರ್ಕಾರ ನನ್ಗೆ ಬರುತ್ತೆ, ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಣ್ಣ ಆಗ್ತಾರೆ, ನೀವೆಲ್ಲ ಕೈ ಜೋಡಿಸಿ ಅಂತ ಅರ್ಥ ಆದಂತ ನನಗೆ ಗೌರಿಬಿದನೂರಿನಲ್ಲಿ ಗೊತ್ತಾಯ್ತು. ಈಗ ಗೌರಿಬಿದನೂರಲ್ಲೂ ಪಕ್ಷ ಸಂಘಟನೆ ಯಶಸ್ವಿಯಾಗಿದೆ, ನರಸಿಂಹಮೂರ್ತಿ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಇದಾದ್ಮೇಲೆ ಶುಕ್ರವಾರ ಚಿಂತಾಮಣಿಯಲ್ಲಿ ಇದೆ, ಅಲ್ಲೂ ಹೋಗ್ತೀನಿ. ಅಲ್ಲಾದ್ಮೇಲೆ ಶ್ರೀಧರ್ 13ನೇ ತಾರೀಕು ನಮ್ಮ ರವಿಕುಮಾರ್, ನಮ್ಮ ಆಧಾರ ಸ್ತಂಭಗಳು ಅಂತ ಹೇಳಿದ್ವಿ, JK Reddy Ravikumar ಅವರು ಅಲ್ಲಿ ಭಾನುವಾರ ಮಾತಾಡಿ ಯಶಸ್ವಿಯಾಗಿದೆ. ಇವತ್ತು ಕಾರ್ಯಕ್ರಮ ನಿಜವಾಗ್ಲೂ ತುಂಬ ಸಂತೋಷ ಪಟ್ಟು ದೇವೇಗೌಡರಿಗೆ ಫೋನ್ ಬಂತು, ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ಬರ್ತಾ ಹೆಂಗಿದೆಯೋ ಅಂತ ಕೇಳ್ತಾ ಇದ್ರು. ಹೇಳಿದ್ರು, ಅಪ್ಪಾಜಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಸಂಘಟನೆ ಆಗಿದೆ ಚಿಕ್ಕಬಳ್ಳಾಪುರ, ಅದು ನಿಮ್ಮ ಅಜ್ಜಿ ಮನೆ ಅಂತ ಏನೋ ಅಂತಿದ್ರು ಅವ್ರು, ಆ ಕಡೆಯಿಂದ ನಗ್ತಿದ್ದ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೀನಿ, ತುಂಬ ಸಂತೋಷ ಆಗಿದೆ. ಅವರೊಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ನಾನು ನಮ್ಮ ಅಧ್ಯಕ್ಷರು ಕುಂತ್ಕೊಂಡು ಒಂದು ತಿಂಗಳೊಳಗೆ ಆದಷ್ಟು 15ರಿಂದ 20 ಸಾವಿರ ಇಡೀ 5 ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸದಸ್ಯತ್ವ ನೋಂದಣಿ ಮಾಡಬೇಕಂತ ನಾನಿವತ್ತು ಭಾಷಣ ಕೇಳಿ ಅದಕ್ಕೆ ನಾನು ಹೋಗ್ಬಿಟ್ಟಿದ್ದೀನಿ. ಅದಕ್ಕೆ ನಾನು ಆತ್ಮಸಾಕ್ಷಿಯಾಗಿ ಒಪ್ಕೊಂಡಿದ್ದೀನಿ. ಅದು ಕೆಲಸ ನಾವು ಇಬ್ಬರು ಮತ್ತು ಮಹಿಳೆಯರೆಲ್ಲ ಸೇರಿಕೊಂಡು ರಾತ್ರಿ ಆಗಲ್ಲ ಅದು 3 ಗಂಟೆ ಹೇಳಿದ್ದಾರೆ, 3 ಗಂಟೆ ಅಲ್ಲ 5 ಗಂಟೆವರೆಗೂ ಕೆಲಸ ಮಾಡಿ ಬರುತ್ತೆ. ಅದು ಒಂದು ತಿಂಗಳಲ್ಲಿ ನಾವು 15ರಿಂದ 20 ಸಾವಿರ ಮೆಂಬರ್ಶಿಪ್ ಮಾಡಿದ್ವಿ.
ಎಲೆಕ್ಷನ್ ಅಲ್ಲಿ ನಾವು NDA ಅವರ ಜೊತೆಯಲ್ಲಿ ಇದ್ದೀವಿ. ಹೈಕಮಾಂಡ್ NDA ಜೊತೆಯಲ್ಲಿ ಹೋಗ್ಬೇಕಂತ ಹೇಳಿದ್ದಾರೆ. ನಮಗೆ ಸಾಕಷ್ಟು ಸೀಟುಗಳು, ನಾವು ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ, ನಮಗೂ ಶಕ್ತಿ ಇದೆ. ನಮ್ಮನ್ನು ನೋಡಿಕೊಂಡು ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಸೀಟುಗಳು ಕೊಡದೇ ಇದ್ರು ಕನಿಷ್ಠ ಪಕ್ಷ ನಮ್ಗೆ ನಾಲ್ಕನೇ ಒಂದು ಭಾಗ ಇಲ್ಲ ಐದನೇ ಒಂದು ಮೂರು ಭಾಗ ತಗೊಂಡವರು ಎರಡು ಭಾಗ ನಮಗೆ ಕೊಡದೇ ಇದ್ದಾಗ ನಾವು ಡೈರೆಕ್ಟ್ ಆಗಿ ನಾವು ಫೇಸ್ ಮಾಡ್ಕೊಂತೀವಿ. ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆಲ್ಲನೂ ನಾವು ಡೈರೆಕ್ಟ್ ಫೇಸ್ ಮಾಡ್ಕೋತೀವಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ NDA ಅಭ್ಯರ್ಥಿಗಳು ಕುಮಾರಣ್ಣ ಅವ್ರೇನು ಡೈರೆಕ್ಷನ್ಸ್ ಕೊಡ್ತಾರೋ, ಇಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇದ್ದಾರೆ, ಅವ್ರನ್ನೂ ಎಲ್ಲ ಕುಚ್ಕೊಂಡು ಅವರು ನಾವೆಲ್ಲ ಸೇರಿ ಆ ಸೀಟುಗಳನ್ನ ಡಿಕ್ಲೇರ್ ಮಾಡಿಕೊಂಡು ನಾವು 100% ನಮ್ಗೆ ಎಷ್ಟು ಸೀಟ್ ಬಿಡ್ತಾರೋ, ಈಗ PLD ಬ್ಯಾಂಕಲ್ಲಿ ಆಗ್ಬೋದು, ನಮ್ಗೆ ಎಷ್ಟು ಸೀಟ್ ಬಿಟ್ಟಿದ್ರೆ ಅಷ್ಟು ಸೀಟು ಗೆದ್ದಿದ್ದೀವಿ.
TAPCMS ಅಲ್ಲಿ ಎಷ್ಟು ಸೀಟ್ ಬಿದ್ದಿದ್ರೆ ಅಷ್ಟು ಸೀಟ್ ನಾವು ಗೆದ್ದಿದ್ದೀವಿ. ಅದರಿಂದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲೂ ಕೂಡ ನಮ್ಗೆ ಎಷ್ಟು ಸೀಟ್ ಬರ್ತಾರೋ ಅಷ್ಟು ಸೀಟು ನಾವು ಗೆದ್ದು, ಅವ್ರಿಗೆ ಎಷ್ಟು ಸೀಟ್ ತಗೊಂಡಿರ್ತಾರೋ ಅವ್ರ ಸೀಟ್ಗಳು ಗೆಲ್ಲೋದಕ್ಕೆ ನಾವು ಪ್ರಯತ್ನ ಮಾಡಿ ಕುಮಾರಣ್ಣವ್ರ ಕೈ ಬಲಪಡಿಸ್ತೀವಿ. ಕುಮಾರಣ್ಣವರು ನಮ್ಮ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಿ ಕೇಂದ್ರದಲ್ಲಿ ಅವ್ರ ಜೊತೆಯಲ್ಲಿರ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಕುಮಾರಣ್ಣ ನಾಳೆ 28ಕ್ಕೆ ವಿಧಾನಸಭೆ ಎಲೆಕ್ಷನ್ ಆದಾಗ ಅವ್ರನ್ನ CM ಮಾಡ್ಬೇಕಂತ ನಮ್ಮ ಸಾಕಷ್ಟು ನಮ್ಮ ಪ್ರಯತ್ನ ಏನಿದೆಯೋ ಚಿಕ್ಕಬಳ್ಳಾಪುರ ತಾಲೂಕಿಂದ ನಾವು ಗೆಲ್ಸ್ಕೊಡ್ತೀವಿ. ಜಿಲ್ಲಾಧ್ಯಕ್ಷ ಇದ್ದಾರೆ, ಜಿಲ್ಲೆ ಎಲ್ಲ ಓಡಾಡಿ ಜಿಲ್ಲಾಧ್ಯಕ್ಷ ಎಷ್ಟು ಬರ್ತಾವೋ ನನಗೆ ಗೊತ್ತಿಲ್ಲ. ನಮ್ಮ ತಾಲೂಕಿಂದ ನಮ್ಮ ತಾಲೂಕಿಗೆ ಅಲಿಯನ್ಸ್ ಅಲ್ಲಿ ಸೀಟ್ ಕೊಟ್ರೆ ನಾವು 100% ಗೆಲ್ಸ್ ಕಳಿಸ್ತೀವಿ. ಇಲ್ಲ ಅಂದ್ರೆ ಬಿಜೆಪಿ ಟಿಕೆಟ್ ಅವ್ರು ತಗೊಂಡ್ರೆ ಅವ್ರನ್ನ ನಾವು ಗೆಲ್ಸ್ ಕಳಿಸ್ತೀವಿ.